renukaswamy ಎನ್ನುವ ವ್ಯಕ್ತಿಯೋರ್ವನ ಹತ್ಯೆ ಮಾಡಿದ ಆರೋಪ ನಟ darshan ಮತ್ತು ಅವರ ಸ್ನೇಹಿತೆ pavitra gowda ಅವರ ಗ್ಯಾಂಗ್ ಮೇಲಿದೆ. ಇಬ್ಬರನ್ನೂ ಕೂಡ ಅವರ ಗ್ಯಾಂಗ್ ಸಮೇತ ಸದ್ಯ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ darshan ಹಾಗೂ ಅವರ ಸಹಚರರು ಇದ್ದಾರೆ. ಈ ಕುರಿತಾಗಿ ಪೊಲೀಸರು ತನಿಖೆಯನ್ನ ನಡೆಸಿದ್ದಾರೆ. ಇನ್ನು ಪಕ್ಕಾ ಮಿಡಲ್ ಕ್ಲಾಸ್ ಹುಡುಗಿಯಾಗಿದ್ದ ಪವಿತ್ರ ಗೌಡಗೆ ಸಿರಿವಂತಿಕೆಯ ಕಿರೀಟ ಸಿಕ್ಕಿದ್ದು darshan ಭೇಟಿಯಾದ್ಮೇಲೆ ಅಂತ ಹಲವರು ಮಾತನಾಡ್ಕೊಳ್ತಿದ್ದಾರೆ. ಪವಿತ್ರ ಬಾಳಲ್ಲಿ darshan ಬಂದ್ಮೇಲೆಯೇ ಕೋಟಿ ಕೋಟಿ ಆಸ್ತಿ ಒಡತಿಯಾಗಿದ್ಲು. darshan ಪರಿಚಯವಾದ ಮೇಲೆ ಪವಿತ್ರಾಳ ಫ್ರೆಂಡ್ ಸರ್ಕಲ್ಲೇ ಬದಲಾಗಿ ಹೋಯಿತು ಅನ್ನೋದು ಆಕೆಯ ಹತ್ತಿರದವರು ಹೇಳುವ ಮಾತು. darshanನ ಎಲ್ಲಾ ಸ್ನೇಹಿತರು ಈಕೆಗೂ ಸ್ನೇಹಿತರಾದ್ರು. ಉದ್ಯಮ ಸಾಮ್ರಾಜ್ಯಕ್ಕೂ ಈಕೆ ಕಾಲಿಟ್ಲು. ಇನ್ನು ಸಾಮಾನ್ಯ ಮನೆಯ ಹುಡುಗಿಯಾಗಿದ್ದ ಪವಿತ್ರಾ darshan ಪರಿಚಯದ ನಂತರ 10-20 ಸಾವಿರ ರೂಪಾಯಿಯ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ನಿರಾಯಾಸವಾಗಿ ಧರಿಸೋದಕ್ಕೆ ಶುರು ಮಾಡಿದ್ರು. ಲಕ್ಷ ಲಕ್ಷ ಮೌಲ್ಯದ ಒಡವೆಗಳನ್ನ ಹಾಕೋದಕ್ಕೆ ಆರಂಭಿಸಿದ್ರು. ಇಂಡಸ್ಟ್ರಿಯ ದೊಡ್ಡ ದೊಡ್ಡ ಫ್ಯಾಮಿಲಿಗಳ ಜೊತೆಗೆ ಕನೆಕ್ಟ್ ಆಗುವ ಮೂಲಕ ತನ್ನ ಸರ್ಕಲ್ ಅನ್ನು ಗಟ್ಟಿ ಮಾಡಿಕೊಂಡ್ರು. ಇನ್ನು ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದ ಪವಿತ್ರ ಗೌಡಳಿಗೆ ಲಕ್ ಅಷ್ಟೇನು ಕೈ ಹಿಡಲಿಲ್ಲ. ಸಿನಿಮಾ ರಂಗದಲ್ಲಿ ಸಕ್ಸಸ್ ಆಗದ ಪವಿತ್ರ darshan ಜೊತೆಗಿದ್ದುಕೊಂಡೇ ಉದ್ಯಮದತ್ತಲೂ ಮುಖ ಮಾಡಿದ್ದಾರೆ. ಅದೇ RR ನಗರದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ 777 ಹೆಸರಿನಲ್ಲಿ ಫ್ಯಾಷನ್ ಬ್ಯೂಟಿಕ್ಗೆ ಪವಿತ್ರಾಳೆ ಓನರ್. ಈಕೆಯ ಬ್ಯೂಟಿಕ್ನಲ್ಲಿ ಡಿಸೈನರ್ ವೇರ್ಗಳು ಸಿಗಲಿದ್ದು ಸಾಕಷ್ಟು ಸೆಲೆಬ್ರಿಟಿಗಳು ಇಲ್ಲಿಗೆ ಬಂದು ಬಟ್ಟೆ ಖರೀದಿ ಮಾಡ್ತಾರೆ. ಈ ಶಾಪ್ನ ಓಪನಿಂಗ್ಗೆ ಕ್ರೇಜಿ ಕ್ವೀನ್ ರಕ್ಷಿತಾ, ಅಮೂಲ್ಯ, ಸೋನಲ್ ಮೊಂಟೆರೋದಂತಹ ಖ್ಯಾತ ನಾಯಕಿಯರು ಆಗಮಿಸಿ ಸಾಥ್ ಕೊಟ್ಟಿದ್ರು. ಪವಿತ್ರ ಗೌಡಾಳ ಈ ರೆಡ್ ಕಾರ್ಪೆಟ್ ಸ್ಟುಡಿಯೋ ಓಪನ್ ಮಾಡೋದಕ್ಕೆ darshan 30 ಲಕ್ಷ ರೂಪಾಯಿಯಷ್ಟು ಹಣ ಕೊಟ್ಟಿದ್ರು ಅಂತ ಹೇಳಲಾಗುತ್ತೆ. ಮಿಕ್ಕಿದ್ದನ್ನ ಪವಿತ್ರ ಲೋನ್ ಮಾಡಿ ಇನ್ವೆಸ್ಟ್ ಮಾಡಿದ್ರು ಅನ್ನೋ ಮಾತಿದೆ. ಲಕ್ಷ ಲಕ್ಷ ಬೆಲೆ ಬಾಳುವ ಕಾರು, ಒಡವೆಗಳು, ಡಿಸೈನರ್ ವೇರ್ಗಳು, ಒಂದೊಂದು ಬಟ್ಟೆ, ವಾಚು, ಒಡವೆಗಳೆಲ್ಲ ಬ್ರ್ಯಾಂಡೆಡ್ ಹಾಗೂ ಸಖತ್ ಎಕ್ಸ್ಪೆನ್ಸಿವ್. ಅಂದಹಾಗೆ ಪವಿತ್ರ ಗೌಡಾಳ ಜೀವನ ಕಳೆದ 10-12 ವರ್ಷಗಳ ಹಿಂದೆ ಹೀಗಿರಲಿಲ್ಲ. ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ಹೆಣ್ಣು ಮಗಳಾಗಿದ್ದ ಈಕೆ ಇಷ್ಟೊಂದು ಸೌಂಡ್ ಮಾಡಲು ಶುರು ಮಾಡಿದ್ದು ಕೆಲ ವರ್ಷಗಳ ಹಿಂದಷ್ಟೇ. ಕಿರಾಣಿ ಅಂಗಡಿ ಮಾಲೀಕನ ಪುತ್ರಿ ಕೋಟಿ ಕುಳವಾಗಿದ್ದೇಗೆ ಅನ್ನೋದು ಸಖತ್ ಇಂಟ್ರೆಸ್ಟಿಂಗ್.